ಈಗ ಫೈಟರ್ ಜೆಟ್ಗಳಂತ ಬಂದಾಗ ನೆಕ್ಸ್ಟ್ ಫಿಫ್ತ್ ಜನರೇಷನ್ ಅಂತ ಹೇಳಿದ್ರೆ ಸ್ಟೆಲ್ತ್ ಫೀಚರ್ ಇರೋ ಫೈಟರ್ ಜೆಟ್ಸೇ ನೆಕ್ಸ್ಟ್, ಅವುಗಳ ಯುಗ ಶುರುವಾಗ್ತಿದೆ ಅಂತ. ಸ್ಟೆಲ್ತ್ ಫೀಚರ್ ಅಂದ್ರೆ ಏನು, ಹೇಗೆ ಅದು ರೆಡಾರ್ ಇಂದ ತಪ್ಪಿಸ್ಕೊಳ್ಳುತ್ತೆ?
ಸ್ಟೆಲ್ತ್ ಅಂದರೆ ವಿಮಾನ ಹಾರ್ತಾ ಇದೆ, ಯಾರ ಕಣ್ಣಿಗೂ ಅದು ಬೀಳಬಾರ್ದು, ಇದು ಸ್ಟೆಲ್ತ್. ನಮ್ಮ ದೇಶದ ಮಹರ್ಷಿ ಭಾರದ್ವಾಜ ವೈಮಾನಿಕ ಶಾಸ್ತ್ರ ಅಂತ ಒಂದು ಬುಕ್ ಇದೆ, written thousands of years ago.
ಹ್ಮ್
ಆ ಬುಕ್ಗಳು ನಾನು ಓದ್ತಾ ಇದ್ದೀನಿ.
ಓಕೆ,
ಅದರೊಳಗೆ ಏನು ಬರೆದಿದ್ದಾರೆ ಅಂದರೆ, ವಿಮಾನ ಹಾರ್ತಾ ಇರ್ಬೇಕಾದ್ರೆ ಈ ಒಂದು ಕೀಲ ಇದೆ, ಅದನ್ನು ನೀವು ಉಪಯೋಗಿಸಿದರೆ ವಿಮಾನ ಮೋಡದ ಥರ ಮಾಡಿಫೈ ಆಗ್ಬಿಡುತ್ತೆ ಅಂತ ಬರೆದಿದ್ದಾರೆ. ಅಂದರೆ ಆ ಸ್ಟೆಲ್ತ್ ಅನ್ನೋದು ಆವಾಗಲೂ ಗೊತ್ತಿತ್ತು, ಸಾವಿರಾರು ವರ್ಷದಿಂದ ಸ್ಟೆಲ್ತ್ ಮಾಡಿದ್ದಾರೆ.
ಡಿಸ್ಕಸ್ ಮಾಡಿದ್ದಾರೆ ಅವಾಗಲೇ. ಹ್ಮ್
ಆಶ್ಚರ್ಯ ನನಗೆ, I was really shocked. ಇವಾಗ ಸ್ಟೆಲ್ತ್ ಅಂದರೆ ವಿಮಾನ ಯಾವ ರೀತಿ ಅದ್ರ ಕಲರು ಅದ್ರ ಶೇಪು ಹೇಗೆ ಹೇಗಿರುತ್ತೆ ಅಂದರೆ, ನೀವು ಮೋಡ ಒಳಗಿದ್ರೆ ಅದು ವಿಮಾನ ಕಾಣೋದೇ ಇಲ್ಲ. ಅದು ಒಂದು. ಇನ್ನೊಂದು, ಸೌಂಡ್ ಬರಬಾರ್ದು, ಎಂಜಿನ್ ಸೌಂಡ್ ಗೊತ್ತಾಗ್ಬಿಡುತ್ತೆ, ಆ ಸೌಂಡ್ ತುಂಬ ಕಡಿಮೆ ಇರಬೇಕು, ಸೌಂಡನ್ನು ಸಪ್ರೆಸ್ ಮಾಡಿರಬೇಕು. ಮೂರನೇದು, ರಡಾರ್ ಪಲ್ಸ್ಗಳು ಹಾಕಿದರೆ ವಿಮಾನಕ್ಕೆ ಬಿದ್ದು ವಾಪಸ್ ರಿಫ್ಲೆಕ್ಟ್ ಆಗುತ್ತೆ, ರಿಫ್ಲೆಕ್ಟ್ ಆಗಬಾರ್ದು. ಪಲ್ಸ್ ಹೋಗಿ ವಿಮಾನದ ಸ್ಟ್ರಕ್ಚರ್ ಮೇಲೆ ಬಿದ್ದರೆ ಆ ಸ್ಟ್ರಕ್ಚರ್ ಅದನ್ನೇ ಅಬ್ಸರ್ವ್ ಮಾಡ್ಕೊಬೇಕು.
ಅದು ಹೆಂಗೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ?
ಅದೇ ಟೆಕ್ನಾಲಜಿ ಅಂದರೆ ಅದೇ ಅಬ್ಸರ್ವ್ ಮಾಡ್ಕೊಳುತ್ತೆ, ವಾಪಸ್ ಬೀಳೋದಿಲ್ಲ.
ಓಕೆ.
ಆವಾಗ ರಡಾರ್ಗೆ ಏನು ಸಿಗ್ನಲ್ಲೇ ಬರೋದಿಲ್ಲ. ಮೂರು ಬರದೇ ಹಾಗೆ ಮಾಡಿದ್ರೆ ಅದೇ ಸ್ಟೆಲ್ತ್ ಟೆಕ್ನಾಲಜಿ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.